Hello friends, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಾನು ಮನೇಲೇ ಯಾವ ರೀತಿ ಅಡುಗೆ ಮನೇಲಿ ಸಿಗುವಂತಹ ವಸ್ತುವಿಂದ ಒಂದು ಫೇಸ್ ಪ್ಯಾಕ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ ಹಾಗೂ ಇದು ಫಸ್ಟ್ ಯೂಸಲ್ಲೇ ರಿಸಲ್ಟ್ ಕೊಟ್ಟು ಹೋಗುತ್ತೆ. ಇನ್ನು ಇದು ಕಂಟಿನ್ಯೂ ಆಗಿ ಡೈಲಿ ಕೂಡ ಮಾಡ್ಕೋಬಹುದು. ಮಾಡೋಕ್ಕಾಗಲ್ಲ, ನಾನು ವರ್ಕಿಂಗ್ ವುಮೆನ್ ಅಂತ ಅನ್ನೋರು ಬೇಕಾದರೆ ವಾರಕ್ಕೆ 2 ಸರಿ ನೀವು ಮಾಡಿಕೊಂಡ್ರೆ ಸಾಕೇ ಸಾಕು. ಖಂಡಿತವಾಗಿಯೂ ಇದು ನಿಮಗೆ ಸನ್ ಟ್ಯಾನ್ ದೂರ ಆಗುತ್ತೆ, ಪಿಗ್ಮೆಂಟೇಷನ್ ದೂರ ಆಗುತ್ತೆ, ಹಾಗೂ ನಿಮಗೆ ಏನೇ ಪ್ರಾಬ್ಲಮ್ ಇದ್ರೂ, ಫೇಶಿಯಲ್ ಸ್ಕಿನ್ ಪ್ರಾಬ್ಲಮ್ ಇದ್ರೂ ಕೂಡ ದೂರ ಆಗುತ್ತೆ. ಖಂಡಿತವಾಗಿಯೂ best result, I promise. So ಅದನ್ನ ಯಾವುದು ಅಂತ ಈ ವ್ಲಾಗಲ್ಲಿ ನೋಡ್ಕೊಳ್ಳೋಣ ಬನ್ನಿ. ಹಾಗಾದ್ರೆ ಏನೇನೆಲ್ಲ ಬೇಕು, ಯಾವ ರೀತಿ ಮಾಡ್ಕೋಬೇಕು ಅಂತ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಇದಕ್ಕೆ ನಾನೊಂದು ಫ್ರೆಶ್ ಬೌಲ್ ತೆಗೆದುಕೊಂಡು ಇದರಲ್ಲಿ ನಾನು ಹಸಿ ಹಾಲನ್ನ ಹಾಕೊಂಡಿದ್ದೀನಿ. ಒಂದು 4ರಿಂದ 5 ಸ್ಪೂನಷ್ಟು ಹಸಿ ಹಾಲು. ನೆಕ್ಸ್ಟ್ ಬಂದು ಇದು ಹೀರೆಕಾಯಿ ಫ್ರೆಂಡ್ಸ್. ಹೀರೆಕಾಯಿ ನಾನು ಈಗಾಗಲೇ ಇದನ್ನ ಸ್ಕ್ರೇಪ್ ಮಾಡ್ಕೊಂಡಿದ್ದೀನಿ, ಅಂದರೆ ಇದ್ರ ಮೇಲಿರುವಂತಹ ಸಿಪ್ಪೆಯನ್ನು ತಕ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಈ ಸಿಪ್ಪೆ ನನ್ನ ಕೈಲಿದೆ ನೋಡಿ. ನಾನೀಗ ಇದರ ರಸ, ಈ ಸಿಪ್ಪೆ ನಮಗೇನು ಬೇಕಾಗಿಲ್ಲ, ಇದರ ರಸವನ್ನು ಹಿಂಡ್ಕೊಳ್ತಾ ಇದ್ದೀನಿ ಇದರಲ್ಲಿ. ನೋಡಿ ಯಾವ ರೀತಿ ರಸ ಬಂತು ಅಂತ. ಸ್ವಲ್ಪ ಸಿಪ್ಪೆನೂ ಬಿಟ್ಟಿದೆ ಅದರಲ್ಲಿ, ನೋ ಪ್ರಾಬ್ಲಮ್. ಫ್ರೆಶ್ ಆಗಿರುವಂಥ ಹೀರೆಕಾಯಿ ನಾವೇನು ತುರ್ಕೊಳ್ತೀವಿ, ಅದ್ರ ಮೇಲಿರುವಂಥ ಸಿಪ್ಪೆ ಎಲ್ಲ ತಕ್ಕೊಂಡ್ಬಿಡ್ತೀವಲ್ಲ, ಸ್ಕ್ರೇಪ್ ಮಾಡ್ಕೋತೀವಲ್ಲ, ಆ ಒಂದು ಸಿಪ್ಪೆಲಿರುವಂತಹ ನೀರಿನ ಅಂಶ ಇದು, ಲಿಕ್ವಿಡೇಷನ್ ಫಾರ್ಮ್. ನೋಡಿ ಚೆನ್ನಾಗಿ ಬರ್ತಾ ಇದೆ ಅಲ್ವಾ? ಸೊ ಇಷ್ಟು ನಮಗೆ ಸಿಕ್ಕಿದೆ. ಈಗ ಇದರಲ್ಲಿ ನೀವು ಒಂದು ಸ್ಪೂನಷ್ಟು, ಸಾರಿ ಒಂದು ಸ್ಪೂನ್ ಅಲ್ಲ, ಒಂದು ಕಾಲು ಸ್ಪೂನಷ್ಟು ಕಸ್ತೂರಿ ಅರಿಶಿನವನ್ನು ಹಾಕೋಬೇಕಾಗಿ ಬರುತ್ತೆ. ನಿಮಿಷ. ಕಸ್ತೂರಿ ಅರಿಶಿನ ನಮ್ಮಲ್ಲಿಲ್ಲ ಅಂತಂದ್ರೂ ನೀವು ಅಡುಗೆ ಮಾಡುವಂಥ ಅರಿಶಿನ ಕೂಡ ಹಾಕೋಬಹುದು. ಇಲ್ಲಿ ನಮಗೆ ಅರಿಶಿನ ಆಗಬರಲ್ಲ ಅಂತಂದರೆ ಇದನ್ನ ಅರಿಶಿನ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಇಷ್ಟೇ. ಈಗ ಇದನ್ನ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳಿ.
ಎಫೆಕ್ಟಿವ್ ಓಡುಂ ಸುಡ್ತೈತೆ.
ಬೇಕಾದರೆ ಇದ್ರಲ್ಲಿ ಬಿದ್ದಿತ್ತಲ್ಲ ಆ ಸಿಪ್ಪೆನ ಬೇಕಾದ್ರೆ ನೀವು ತಕ್ಕೊಂಬಿಡ್ಬೋದು, ಇದ್ರೂ ಕೂಡ ನೋ ಪ್ರಾಬ್ಲಮ್.
ಇನ್ನೊಂದು
ಬಟ್ ಹಚ್ಕೋಬೇಕಾದ್ರೆ ಎಲ್ಲ ಉದುರು ಉದುರು ಹೋಗ್ತಿರುತ್ತೆ, ಇರಿಟೇಷನ್ ಟೈಪ್ ಆಗುತ್ತೆ. ಸೊ ಸಿಪ್ಪೆ ತೆಗೆದುಬಿಡ್ರಿ, ಓಕೆನಾ?
ಆಮೇಲೆ.
ಎಸ್ ನೋಡಿ, ಏನು ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ಇಲ್ಲವೇ ಇಲ್ಲ ಅಂತಹ ಒಂದು ಫೇಸ್ ಸೀರಮ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. You can see the colour, ಎಷ್ಟು ಅಟ್ರಾಕ್ಟಿವ್ ಆಗಿರುವಂಥ ಕಲರ್ ಇದೆ ಅಲ್ವಾ? ಇನ್ನೊಂದೇ ಒಂದು ಐಟಮ್ ಇದಕ್ಕೆ ಮಿಕ್ಸಪ್ ಮಾಡ್ಕೋಬೇಕು, ಮಾಡ್ಕೋತೀನಿ. ಇನ್ನು ಅದೊಂದು ಹಾಕ್ಕೊಂಬಿಟ್ರೆ ನಮ್ಮ ಸೀರಮ್ ರೆಡಿ ಆಗಿಬಿಡುತ್ತೆ. ಎಸ್, ಇನ್ನೊಂದು last ingredient coconut oil, Parachute coconut oil. ಪ್ರತಿಯೊಬ್ಬರ ಮನೇಲಂತೂ ಇದ್ದೇ ಇರುತ್ತೆ. ಒಂದು ಕಾಲು ಸ್ಪೂನ್ ಅಥವಾ ಒಂದು 2ರಿಂದ 3 ಹನಿ ಸಾಕು, ಓಕೆನಾ? ಹಾಕ್ಕೊಂಡೆ. ಈಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಬಿಲೀವ್ ಮೀ, ಈ ಒಂದು ಫೇಸ್ ಸೀರಮ್ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ನಿಮ್ಮ ಮುಖಕ್ಕೆ, ಕುತ್ತಿಗೆಗೆ, ಕೈಕಾಲುಗಳಿಗೂ ಇದನ್ನ ಲೇಪನ ಮಾಡ್ಕೋಬೋದು. ನಾನೀಗ ಇದನ್ನ ಹಚ್ಕೊಂಡು ಕೂಡ ತೋರಿಸ್ತೀನಿ. ಬಿ ವಿತ್ ಮೀ, ಬನ್ನಿ ಹಾಗಾದರೆ ಹಚ್ಕೊಂಬರೋಣ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಪ್ಲೀಸ್ do subscribe ಅಂತಲೇ ಹೇಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಇದನ್ನ ನಾನು ಈಗಾಗಲೇ ಯೂಸ್ ಮಾಡಿದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ವಾ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ. ಸೊ ಬನ್ನಿ, ಅಪ್ಲೈ ಮಾಡ್ಕೊಂಡಿದ್ದಾದ ನಂತರ ನಿಮಗೆ ಡೈರೆಕ್ಟಾಗಿ ರಿಸಲ್ಟ್ ತೋರಿಸ್ತೀನಿ, ಹತ್ತಿರದಿಂದ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ. ನೀವು ನೋಡ್ತಿರ್ಬೋದು ನನ್ನ ಫೇಸ್ ಎಷ್ಟು ಗ್ಲೋ ಆಗ್ತಿದೆ ಅಂತ. ಸೊ ಬನ್ನಿ. ಎಸ್ ಫ್ರೆಂಡ್ಸ್, ಈಗ ರೆಡಿ ಆಗಿದೆ. ನೀವು ನೋಡಿದ್ರೆ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಸ್ಪೆಷಲಾಗಿ ಇನ್ವೆಸ್ಟ್ಮೆಂಟ್ ಏನೂ ಇಲ್ಲ. ಬಿಸಾಕುವಂಥ ಹೀರೆಕಾಯಿ ಸಿಪ್ಪೆ ಅದನ್ನ ಜ್ಯೂಸ್ನ ತಗೊಂಡೆ ನಾನು, ನೀವು ನೋಡಿದ್ರಿ. ನೋಡಿ, ರೆಡಿ ಇದೆ. ಈಗ ಮುಖವನ್ನು ಫೇಸ್ ಕ್ಲೀನಾಗಿ ವಾಶ್ ಮಾಡಿಕೊಂಡು, ಹ್ಯಾಂಡ್ಸ್ ಕೂಡ ವಾಶ್ ಮಾಡಿಕೊಂಡು ಈಗ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೋತಾ ಮಾಡ್ಕೋತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಬಿ ವಿತ್ ಮೀ, ಸ್ಕಿಪ್ ಮಾಡದೆ ನೋಡಿ. ಹೀರೆಕಾಯಿ ಸಿಪ್ಪೆಯ ಜ್ಯೂಸ್ನ ನಾನೇನು ತಗೊಂಡೆ, ಆ ಒಂದು ಜ್ಯೂಸಲ್ಲಿ vitamins and anti oxidants property ಇರುತ್ತೆ. ಸೊ that ನಮ್ಮ ಸ್ಕಿನ್ಗೆ ಇನ್ಫ್ಲಮೇಷನ್ ಆಗಿ, ರೆಡ್ನೆಸ್ ಆಗಿ, ಪಫಿನೆಸ್ ಆಗಿದ್ರೂ ಕೂಡ ಅದೆಲ್ಲ ದೂರ ಮಾಡುತ್ತೆ. ಸೊ that ಇದು ಸ್ಕಿನ್ ಟೋನ್ ಇಂಪ್ರೂವ್ಮೆಂಟ್ ಮಾಡುತ್ತೆ. ಅಂದರೆ ನಿಮಗೆ ಒಂದು ವೇಳೆ ಬ್ಲ್ಯಾಕ್ ಕಾಂಪ್ಲೆಕ್ಷನ್ ಇದ್ರೂ ಕೂಡ ನಿಮ್ಮ ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಮಾಡಿ ಬ್ರೈಟ್ನೆಸ್ ಕೊಡುತ್ತೆ ಹಾಗೂ ಬೆಳ್ಳಗೆ ಮಾಡುತ್ತೆ ನಿಮ್ಮ ಮುಖವನ್ನು. ಇನ್ನು ಇದರಲ್ಲಿ ನಾವು ಹಸಿ ಹಾಲನ್ನು ಹಾಕ್ಕೊಂಡಿದ್ದೀವಿ. ಹಸಿ ಹಾಲು ಕೂಡ ನಮ್ಮೆಲ್ಲರಿಗೂ ಗೊತ್ತು, ಅದು ಕ್ಲೆನ್ಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಮುಖದಲ್ಲಿರುವಂತಹ ಡರ್ಟ್, ಕಲೆಗಳು ಎಲ್ಲ ದೂರ ಮಾಡುತ್ತೆ ಫ್ರೆಂಡ್ಸ್. ಆ್ಯಂಡ್ then ಇದು ಸ್ಕಿನ್ ಹೆಲ್ತಿಯಾಗಿರೋದಕ್ಕೂ ಕೂಡ ತುಂಬ ಸಹಾಯಕಾರಿ. ಹಾಲಿಂದು ಇಷ್ಟ ಆದರೆ ಇದಕ್ಕೆ ನಾವು ಕೊಕೊನಟ್ ಆಯಿಲ್ ಹಾಗೂ ಇದಕ್ಕೆ ಟರ್ಮರಿಕ್ ಪೌಡರ್ ಕೂಡ ಹಾಕ್ಕೊಂಡಿದ್ದೀವಿ. ಇದೆರಡು ಕೂಡ ಮುಖಕ್ಕೆ ಸೂದಿಂಗ್ ಕೊಡುತ್ತೆ, ಸ್ಮೂತ್ನೆಸ್ ಕೊಡುತ್ತೆ, ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಅರಿಶಿನದಲ್ಲಿ ಇರುವಂತಹ ಆ್ಯಂಟಿಬಯೋಟಿಕ್ ಪ್ರಾಪರ್ಟಿ ನಮ್ಮ ಮುಖದಲ್ಲಿರುವಂತಹ ಗುಳ್ಳೆಗಳು ದೂರ ಮಾಡೋದಲ್ಲದೆ ಗುಳ್ಳೆಯ ಕಲೆಗಳಿದ್ರೂ ಕೂಡ ದೂರ ಮಾಡೋದಕ್ಕೆ ತುಂಬಾ ಸಹಾಯಕಾರಿ. ಟೋಟಲಿ ಈ ಒಂದು ಫೇಸ್ ಸೀರಮ್ ನಾನು ನಿಮ್ಗೆ ಏನು ತೋರಿಸ್ಕೊಡ್ತಾ ಇದ್ದೀನಿ, ಯಾವುದೇ ರೀತಿಯ ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ಇಲ್ಲದೆ ಮನೇಲೇ ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ಮಾಡ್ಕೊಂಡಿರುವಂತಹ ಈ ಒಂದು ಸೀರಮ್ ಮುಖಕ್ಕೆ ಕಂಪ್ಲೀಟಾಗಿ ಸೂದಿಂಗ್ ಪ್ರಾಪರ್ಟಿ ಕೊಟ್ಟು, ಮುಖಕ್ಕೆ ಬ್ರೈಟ್ನೆಸ್ ಪ್ರಾಪರ್ಟಿ ಕೊಟ್ಟು, ಬೆಳ್ಳಗೆ ಮಾಡಿ ಕಲೆಗಳು, ಕಪ್ಪು ಚುಕ್ಕೆಗಳು ಹಾಗೂ ಭಂಗು ಕೂಡ ದೂರ ಮಾಡುತ್ತೆ ಫ್ರೆಂಡ್ಸ್. ಸೊ ಇದನ್ನ ನೀವು ಯಾವುದೇ ರೀತಿಯ ಹಿಂಜರಿಕೆ ಇಲ್ಲದೆ ಖಂಡಿತವಾಗಿಯೂ ಅಪ್ಲೈ ಮಾಡ್ಕೋಬೋದು. ಎಲ್ಲ ಸ್ಕಿನ್ ಟೈಪ್ಸ್ನವ್ರಿಗೂ ಇದು ಯೂಸ್ ಆಗುತ್ತೆ. ಟೋಟಲಿ ಆಯಿಲಿ ಸ್ಕಿನ್ ಆಗಿರ್ಬೋದು, ನಾರ್ಮಲ್ ಸ್ಕಿನ್ ಆಗಿರ್ಬೋದು, ಕಾಂಬಿನೇಷನ್ ಸ್ಕಿನ್ ಆಗಿರ್ಬೋದು, ಡ್ರೈ ಸ್ಕಿನ್ ಆಗಿರ್ಬೋದು, ಎಲ್ಲರಿಗೂ ಇದು ಯೂಸ್ ಮಾಡ್ಬೋದು. ಬಟ್ ಅರಿಶಿನ, ಅಡಿಗೆ ಅರಿಶಿನವನ್ನು ಯೂಸ್ ಮಾಡಿಕೊಂಡ್ರೆ ನೀವು ಅದಕ್ಕೋಸ್ಕರ ನೀವು ಒಂದು ಪ್ಯಾಚ್ ಟೆಸ್ಟ್ ಮಾಡ್ಕೋಬೋದು ಹಾಗೂ ಸೆನ್ಸಿಟಿವ್ ಸ್ಕಿನ್ ಕೂಡ ಪ್ಯಾಚ್ ಟೆಸ್ಟ್ ಮಾಡ್ಕೋಬೇಕು.
ನೋಡಿದ್ರಿ ನಾನು ಯಾವ ರೀತಿ ಮುಖಕ್ಕೆ, ಕೈ ಕಾಲುಗಳಿಗೂ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕಾಲುಗಳಿಗೆ ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೋದು ನೀವು, ನೋ ಪ್ರಾಬ್ಲಮ್. ಒಂದು 5 ಮಿನಿಟ್ಸಿಂದ ಒಂದು 6 ಟು 8 ಮಿನಿಟ್ಸ್ ಬಿಟ್ಟು ಅದಾದಮೇಲೆ ನೀವು ಫೇಸ್ ವಾಶ್ ಮಾಡ್ಕೊಂಬಿಡಿ ವಿತ್ ನಾರ್ಮಲ್ ವಾಟರ್, ಟ್ಯಾಪ್ ವಾಟ್ರಿಂದ ಮಾಡಿಕೊಂಡು ನೀವು ನೋಡಿ ರಿಸಲ್ಟ್ ಏನಾಗುತ್ತೆ ಅಂತ. ನಾನು ಕೂಡ ಒಂದು 5 to 6 to 8 minutes ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡು ಬಂದು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. ಎಲ್ಲೂ ಹೋಗಬೇಡಿ, ಬಿ ವಿತ್ ಮೀ. ಮತ್ತೆ ರಿಸಲ್ಟ್ಗೋಸ್ಕರ ಈಗಲೇ ಬರ್ತೇನೆ, ಕಾಯ್ತಾ ಇರಿ.
ಫ್ರೆಂಡ್ಸ್, ಒಂದು 5 ರಿಂದ 8 ನಿಮಿಷಗಳ ಕಾಲ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. 8 ನಿಮಿಷನೂ ಇಲ್ಲ, ನಾನು ಒಂದು 6 minutes, 6.5 minutes ಅಷ್ಟೇ. ಒಂದು ನಿಮಿಷ ಉಜ್ಜಬೇಡಿ ಟವಲಿಂದ ಫೇಸು. ಇಷ್ಟು ಜಸ್ಟ್ ಇದು ಜಸ್ಟ್ ಒಂದು ಪ್ಯಾಟ್ ಮಾಡ್ಕೊಳ್ಳಿ ಅಷ್ಟೇ. ಓಕೆ, ಈಗ ನಾನು ನಿಮಗೆ ರಿಸಲ್ಟ್ ತೋರಿಸ್ತೀನಿ. ಒಂದು ನಿಮಿಷ ನೋಡಿ ಎಷ್ಟು ಒಳ್ಳೆಯ ರಿಸಲ್ಟ್ ಬಂದಿದೆ ಅಂದರೆ ಫ್ರೆಂಡ್ಸ್, ಮೈ ಗಾಡ್. ನೋಡಿ, ರಿಸಲ್ಟ್ ಮಾತ್ರ ಸೂಪರ್ಬಾಗಿ ಬಂದಿದೆ. ಗ್ಲೋ ಕಾಣ್ತಾ ಇದೆ, ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಬಂದಿದೆ. ಇದು ಆಯುರ್ವೇದಿಕಲಿ ಮೆಡಿಕಲಿ ಪ್ರೂವ್ಡ್. ಈ ಒಂದು ಹೀರೆಕಾಯಿ ಸಿಪ್ಪೆ ರಸ ಏನಿರುತ್ತೆ ತುಂಬ ಪೊಟೆನ್ಷಿಯಲಿ ಸ್ಕಿನ್ನ ರೇಡಿಯಂಟ್ ಆಗಿ ಮಾಡುತ್ತೆ, ಬ್ರೈಟ್ನೆಸ್ ಕೊಡುತ್ತೆ ಹಾಗೂ ಸುಕ್ಕುಗಳನ್ನೆಲ್ಲ ದೂರ ಮಾಡುತ್ತೆ ಫ್ರೆಂಡ್ಸ್. ಎಸ್, ಇವತ್ತು ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡ್ಕೊಂಡು ನನಗೆ ತಿಳಿಸ್ಬೇಕು, ಆಯಿತಾ? ನಾನು ನಿಮ್ಮ ಕಾಮೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ, ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಸಖತ್ತಾಗಿ ಈಸಿ, ಏನು ಜಾಸ್ತಿ ಖರ್ಚೇ ಇಲ್ಲ. ಸ್ವಲ್ಪ ವಾರ್ಮ್ ವಾಟರ್ ಅಥವಾ ನಾರ್ಮಲ್ ವಾಟರ್ನ ಫೇಸ್ ವಾಶ್ ಮಾಡ್ಕೊಂಬಿಡಿ, ಬೆಸ್ಟ್ ರಿಸಲ್ಟ್. ಅದಾದಮೇಲೆ ಬೇಕಾದ್ರೆ ನೀವು ಮಾಮೂಲಾಗಿ ನೀವೇನು ಸೋಪ್ ಹಚ್ಕೊಳ್ಳೋದ್ರೆ ಹಚ್ಕೊಳ್ಳಿ. ಇಲ್ಲ ವಾರಕ್ಕೆ ನಾವು ಎರಡೇ ಸಲ ಯೂಸ್ ಮಾಡ್ತೀವಿ ಅಂತಂದರೆ ಅವತ್ತನ್ನ ನೀವು ಸೋಪ್ ಹಚ್ಕೊಳ್ಳೋದು ಬೇಡ. ಅಂದರೆ ಸ್ನಾನ ಆದ ತಕ್ಷಣ, ಸ್ನಾನ ಮಾಡ್ತೀರಲ್ಲ ಆ ಟೈಮಲ್ಲಿ ಸೋಪ್ ಹಚ್ಕೊಳ್ಳೋದು ಬೇಡ. ಯಾಕಂದರೆ ವೀಕೆಂಡಲ್ಲಿ ಮಾಡ್ತೀರಿ, ಮನೇಲೇ ಇರ್ತೀರಿ, ನೋ ಪ್ರಾಬ್ಲಮ್. ಇಲ್ಲ ನಾವು ಡೈಲಿ ಮಾಡ್ಕೋತೀವಿ ಅಂತಂದ್ರೆ ಡೈಲಿ ನೀವು ಹಚ್ಕೊಂಡು ಸ್ನಾನ ಮಾಡ್ಕೊಂಡು ಸೋಪ್ ಹಚ್ಕೊಂಡು ಅಥವಾ ಫೇಸ್ ವಾಶ್ ಏನೋ whatever you use to wash your face ಅದನ್ನ ನೀವು ಯೂಸ್ ಮಾಡ್ಕೋಬಹುದು. ಇದನ್ನ ನಾನು ಹಚ್ಕೊಳ್ತಾ ಇದ್ದೀನಿ ಆ್ಯಂಡ್ ರಿಸಲ್ಟ್ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಏನೂ ಹಚ್ಚಿಲ್ಲ ಮುಖಕ್ಕೆ, ಡೈರೆಕ್ಟಾಗಿ ಹಾಗೇ ತೋರಿಸ್ತಾ ಇದ್ದೀನಿ. ಎಷ್ಟು ರಿಸಲ್ಟ್, ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಆ್ಯಂಡ್ ಒಂಥರ ಶೈನಿಂಗ್ ಬಂದಿದೆ ಫೇಸ್ಗೆ. ಇದು ನಾನಷ್ಟೇ ಅಲ್ಲ, ನನ್ನ mummy, she is a senior citizen, ಅವರು ಕೂಡ ಹಚ್ಕೊಳ್ತಾ ಇದ್ದಾರೆ. ನಾನು ಹಚ್ತಾ ಇದ್ದೀನಿ. I am insisting her to apply all these things. Okay, ಇದನ್ನ ಮಾತ್ರ ನಾನು ಅವರು ಹಚ್ಕೊಳ್ಳೋಕೆ ಹೇಳಿದ್ದೀನಿ. ಸೊ ಈ ರೀತಿ generation by generation 3 generations ಇದೆ ನಮ್ಮ ಮನೆಯಲ್ಲಿ, ಎಲ್ಲರೂ ಹಚ್ಕೊಳ್ತಾ ಇದ್ದೀವಿ. ಸೊ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. I promise, ಮತ್ತೊಮ್ಮೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಇದನ್ನ ನೀವೇ ಮಾಡಿಕೊಂಡು ಹಚ್ಕೊಳ್ಳಿ, ನಿಮ್ಮ ಮಕ್ಕಳಿಗೂ ನಿಮ್ಮ ದೊಡ್ಡವರಿಗೂ ಹಚ್ಚಿ ಹಾಗೂ ರಿಸಲ್ಟ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೆ ಹೊಸ ವ್ಲಾಗ್ನೊಂದಿಗೆ, ಹೊಸ ಕಾನ್ಸೆಪ್ಟ್ನೊಂದಿಗೆ ನಿಮ್ಮೊಂದಿಗೆ ಭೇಟಿ ಆಗ್ತೀನಿ. You all take care. Love you. Bye.